ತಗೊಳ್ಲಿಕ್ಕೆ ನಾನು ಸೂಚನೆ ಕೊಡ್ತೀನಿ ಮಾನ್ಯ ಅಧ್ಯಕ್ಷ.
ಓಕೆ, ವಿಜಯಾನಂದ ಕಾಶಪ್ಪನವರು.
ಸಭಾಧ್ಯಕ್ಷ,
ಆಯ್ತು,
ಮೊರಾರ್ಜಿ ಶಾಲೆಗೆ ಅನುದಾನವನ್ನು ಕೊಟ್ಟಿದ್ದಾರೆ ಹೊಸದಾಗಿ ಬಿಲ್ಡಿಂಗ್ ಮಾಡಲಿಕ್ಕೆ. ನಮ್ಮ ಸಚಿವರಿಗೆ ಒಂದು ಅಭಿನಂದನೆ, ನಮ್ಮ ಕ್ಷೇತ್ರದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಓಕೆ, ವಿಜಯಾನಂದ ಕಾಶಪ್ಪನವರ್, Lakshmi Hebbalkar ಅವರು.
ಕೊಡಿ, thank you.
ಚಿಕ್ಕೆ ಗುರುತಿನ ಪ್ರಶ್ನೆ 1683 ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವರಿಗೆ ಕೇಳಲು ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಿದ್ದಾರೆ. ಹೊಸ ತಾಲೂಕಿಗೆ ಇವತ್ತು ನಮ್ಮ CDPO office, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಚೇರಿಯನ್ನು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ. ಅದು ಏನೋ ಸರಿ ಅಧ್ಯಕ್ಷರೇ, ಆದರೆ ನಮ್ಮಲ್ಲಿ ಅಂಗನವಾಡಿ ಕಟ್ಟಡ ಈಗ 100 ಕಟ್ಟಡ ಇಲ್ಲ, ಸುಮಾರು 100 ಅಂಗನವಾಡಿಗಳಿಗೆ ಮಕ್ಕಳು ಅಲ್ಲಿ ದೇವಸ್ಥಾನದಲ್ಲೋ ಕಟ್ಟೆ ಮೇಲೋ ಅಲ್ಲಿ ಕೂತ್ಕೊಂಡು ಓದೋ ಪರಿಸ್ಥಿತಿ ಬಂದಿದೆ. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವೆ, ಅಲ್ಲಿ ಪರಿಸರ ಸರಿ ಇರಲ್ಲ. ಅದಕ್ಕೆ ನಾನು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಒತ್ತಾಯ ಮಾಡೋದೇನೆಂದರೆ, ಬೇಗನೆ ಆ ಅಂಗನವಾಡಿ ಕಟ್ಟಡಕ್ಕೆ ಜಾಗ ಕೊಡಿಸ್ಬೇಕು, ಜಾಗಕ್ಕೂ ದುಡ್ಡು ಕೊಡಬೇಕು ಮತ್ತು ಕಟ್ಟಡಕ್ಕೆ ದುಡ್ಡನ್ನು ಬಿಡುಗಡೆ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
2.5 ವರ್ಷದಲ್ಲಿ ಬಹಳಷ್ಟು ಅಂಗನವಾಡಿ ಕಟ್ಟಡಗಳನ್ನು ನಾವು ಪ್ರಾರಂಭ ಮಾಡಿದ್ವಿ ಮತ್ತು ಮುಗಿಸಿದ್ವಿ. ಹಳೆ ಪೀರಿಯಡ್ನಲ್ಲಿ ಏನು ಕುಂಠಿತವಾಗಿ ಸಾಗ್ತಾ ಇತ್ತು ಅಂಗನವಾಡಿ ಕಟ್ಟಡಗಳನ್ನ ಅವನ್ನೆಲ್ಲ ಬಹಳಷ್ಟು ಕ್ಲಿಯರ್ ಕೂಡ ಇಲ್ಲಿವರೆಗೆ ಮಾಡಿಸಿದ್ದೀವಿ. 2023-24ರಲ್ಲಿ ಭಾಳಷ್ಟು ಅಂಗನವಾಡಿ ಕಟ್ಟಡಗಳನ್ನು ಕೊಟ್ವಿ. ಅದು 24-25ರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅವರು ಹೇಳಿದ ಹಾಗೆ ನಿವೇಶನ ಒಂದು 100 ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದ್ದಾವೆ ಮತ್ತು ಸ್ವಂತ ನಿವೇಶನಕ್ಕೆ ಹಣನೂ ಕೊಡಬೇಕು ಮತ್ತು ಕಟ್ಟಡ ಕಟ್ಟಲಿಕ್ಕೆ ಇದನ್ನು ಹಣನೂ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾರೆ. ತಮ್ಮ ಗಮನಕ್ಕೆ, ತಮ್ಮ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾವು ಏನು ಹಳ್ಳಿಗಳಲ್ಲಿ ನಿವೇಶನವನ್ನು ಕೊಡಬೇಕು, ನಮಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಬರೆದಿದ್ದೀವಿ ಮತ್ತು ಸಂಬಂಧಪಟ್ಟಂತೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಪತ್ರವನ್ನು ಬರೆದಿದ್ದೀವಿ.
ಅದು ಬೇಡಲ್ಲ,
2-3 ಸರಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಬಹಳಷ್ಟು ಜಿಲ್ಲಾಧಿಕಾರಿಗಳು ಇಂಟ್ರೆಸ್ಟ್ ತೆಗೆದುಕೊಂಡು ನಮ್ಮ ಅಂಗನವಾಡಿ ಕಟ್ಟಡಕ್ಕೆ ನಿವೇಶನಗಳನ್ನು ಈಗಾಗಲೇ ಮಂಜೂರು ಮಾಡಿದ್ದಾರೆ.
ಇಲ್ಲಿ ಇನ್ನೊಂದು ಎಲ್ಲಿತ್ತು?
ಹಳ್ಳಿಗಳಲ್ಲಿ ನಾವು ನಿವೇಶನಕ್ಕೆ ದುಡ್ಡನ್ನು ಕೊಡಲಿಕ್ಕೆ ಆಗೋದಿಲ್ಲ, ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಆದರೆ ಅದೇ ಪಟ್ಟಣದಲ್ಲಿ ನಿವೇಶನಗಳನ್ನು 50% ಸರ್ಕಾರದ ವತಿಯಿಂದ 50% ದುಡ್ಡನ್ನು ಕಟ್ಟಬಹುದು ಅಂತ ನಾವು ಮೊನ್ನೆ ಬಜೆಟ್ನಲ್ಲಿ ಕೂಡ ಅದನ್ನು ಘೋಷಣೆ ಮಾಡಿದ್ದಾರೆ. ಏನು ತಾವು ಹೇಳಿದ್ರಿ ನನ್ನ ಗಮನಕ್ಕೆ ಖಂಡಿತವಾಗ್ಲೂ ಇದೆ, ಮಂದಿರದಲ್ಲಿ ಆಗಿರ್ಬೋದು ಅಥವಾ ಕಟ್ಟೆಗಳ ಮೇಲೆ ಆಗಿರ್ಬೋದು. ನಮ್ಮ ರಾಜ್ಯದಲ್ಲಿ ಸುಮಾರು 69,000ಕ್ಕಿಂತ ಜಾಸ್ತಿ ಅಂಗನವಾಡಿಗಳು ನಡೆಯುವಂಥ ಹಂತದಲ್ಲಿ ಒಂದು 8,000 ರಿಂದ 10,000 ಈ ರೀತಿ ಹೆಚ್ಚು ಕಡಿಮೆ ಆಗಿದೆ.
ಇದನ್ನು
ಅದು ಕೂಡ ಬೇರೆ ಬೇರೆ ಯುವಕ ಸಂಘದ ಕಟ್ಟಡದಲ್ಲಿರ್ಬೋದು, ಸಮುದಾಯ ಭವನದಲ್ಲಿರ್ಬೋದು, ಶಾಲಾ ಕಟ್ಟಡಗಳಲ್ಲಿ ಕೂಡ ನಡೀತಾ ಇದ್ದಾವೆ. ಇನ್ನು 3,500 ಕಟ್ಟಡಗಳು ಬಾಡಿಗೆ ಕಟ್ಟಡದಲ್ಲಿದ್ದಾವೆ, 3,500 ಅಂಗನವಾಡಿಗಳು. ಅವನು ಕೂಡ ಆದಷ್ಟು ಬೇಗ ತಾವೇ ಹೇಳದ ಹಾಗೆ ನಿವೇಶನದ ಲಭ್ಯತೆಯನ್ನು ನೋಡಿಕೊಂಡು ಆದಷ್ಟು ಬೇಗ ಕಟ್ಟಡ ಕಟ್ಟಲಿಕ್ಕೆ ನಾನು ಹಣವನ್ನು ಬಿಡುಗಡೆ ಮಾಡ್ತೀನಿ.
ಈಗ ಕೆಲವಷ್ಟು ಈಗಾಗಲೇ ನಾವು ಗ್ರಾಮೀಣ ಮಟ್ಟದಲ್ಲಿ ಕೆಲವಷ್ಟು ಜಾಗೆಯನ್ನು ಹುಡುಕಿ ನಾವು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ತಮಗೂ ಕೂಡ ನಾನು ಪತ್ರ ಕೊಟ್ಟಿದ್ದೀನಿ. ಆದರೂ ಕೂಡ ಈಗ ಹೇಳಿದ್ರಿ ತಾವು ಭಾಳಷ್ಟು ಅಂಗನವಾಡಿ ಕಟ್ಟಡ ಮಾಡಿದ್ದೀರಿ ಅಂತ. ಈಗ 23, 24, 24, 25, 25, 26. ಇಲ್ಲಿ ನೋಡಿ ಮೇಡಮ್, ಕಟ್ಟಿ ಮನೆ ಅಧ್ಯಕ್ಷರೇ, ಕಟ್ಟಿರೋದು ಎರಡೇ ಎರಡು ಕಟ್ಟಡಗಳಾಗಿದ್ದಾವೆ. ಅದಕ್ಕೆ ದಯವಿಟ್ಟು ನೀವೀಗ ಪ್ರಸ್ತಾವನೆ ಸಲ್ಲಿಸಿದಿರಿ, ಸರ್ಕಾರಕ್ಕೆ ದುಡ್ಡುಗಡೆ ಬಿಡುಗಡೆ ಮಾಡ್ತಾರೆ ಬಜೆಟಲ್ಲಿ ಅಂತ ಹೇಳ್ತೀರಿ ಮೇಡಮ್. ಆದರೆ ದಯವಿಟ್ಟು ಬೇಗನೆ, ಯಾಕಂದರೆ ಮಕ್ಕಳು ಹೊರಗಡೆ ಇದ್ದಾರೆ, ಹೊರಗಡೆ ಕುತ್ಕೊಂಡು ಓದ್ತಾರೆ, ಬಿಸಿಲಿರುತ್ತೆ. ಅದಕ್ಕೆ ದಯವಿಟ್ಟು ಬೇಗ ದುಡ್ಡನ್ನು ಕೊಟ್ಟು, ಈಗ ಕೊಟ್ಟಿರುವಾದರೂ ನಾವು ಜಾಗ ತೋರಿಸಿದ್ದಾದರೂ ಕಟ್ಟಕ್ಕೆ ಪರ್ಮಿಷನ್ ಕೊಡ್ರಿ ಅಂತ ನಾನು ವಿನಂತಿ ಮಾನ್ಯ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ನಾನು ಇವತ್ತನೇ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಬೇರೆ ಎಲ್ಲಿ ಕಟ್ಟದೆ ಉಳಿದಂಥ ಭಾಳಷ್ಟು ಅಂಗನವಾಡಿಗಳು ಕಟ್ಟದಲೇ ಉಳಿದಂಥ ದುಡ್ಡು ಇರುತ್ತೆ, ಅವನ್ನೆಲ್ಲ ಕ್ರೋಢೀಕರಿಸಿ ಮಾನ್ಯ ಶಾಸಕರು ಹೇಳದ ಹಾಗೆ ಆದಷ್ಟು ಬೇಗ ಅಂಗನವಾಡಿ ಕಟ್ಟಡಕ್ಕೆ ಅವ್ರ ಕ್ಷೇತ್ರಕ್ಕೆ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಧನ್ಯವಾದಗಳು.
ಬಸವರಾಜ್ ಶಿವಣ್ಣವರ್.
ಮಾನ್ಯ ಅಧ್ಯಕ್ಷರೇ, 1474ನೇ ಪ್ರಶ್ನೆಯನ್ನು ಮಾನ್ಯ ಕೃಷಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕೃಷಿ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಬೇಡಿಕೆ ಪ್ರಮಾಣ ಭಾಳ ಐತಿ, ಸರ್ಕಾರದಲ್ಲಿ ಇರ್ತಕ್ಕಂಥ ಅನುದಾನವನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಹೆಚ್ಚಿನ ಅನುದಾನಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಕಳಿಸೇವೆ ಅಂತ ಮಾನ್ಯ ಸಚಿವರು ತಿಳಿಸ್ಯಾರ. ನಾನು ಕೇಳೋದಿಷ್ಟೇ ಮಾನ್ಯ ಸಚಿವರನ್ನ, ಇವತ್ತು ನಮ್ಮ ರೈತರು ಎಲ್ಲರೂ ರಾಜ್ಯದಲ್ಲಿ ಎಲ್ಲ ರೈತರು ಕೂಡ ಕೃಷಿ ಕಾರ್ಮಿಕರು ಸಿಗದೇ ಇದ್ದಂಥ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಕೃಷಿ ಕಾರ್ಮಿಕರು ಯಾವುದೇ ಬೇಸಾಯ ಕಾರ್ಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗೋದಿಲ್ಲ. ಎಲ್ಲ ರೈತರು ಕೂಡ ಇವತ್ತು ಕೃಷಿ ಯಂತ್ರೋಪಕರಣ ಮೇಲೆ ಅವಲಂಬಿತರಾಗ್ಯಾರ. ಅದಕ್ಕೋಸ್ಕರ ಸರ್ಕಾರ, ರಾಜ್ಯ ಸರ್ಕಾರ ಕೇಂದ್ರ ಬಟ್ಟು ಮಾಡ್ದೇ ನಮ್ಮ ರಾಜ್ಯ ಸರ್ಕಾರನ, ಯಾಕಂದ್ರೆ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ, ಅವರಿಗೆ ನಾವು ಖರ್ಚು ಮಾಡದೆ ಹೋದರೆ ಇನ್ಯಾರಿಗೆ ಖರ್ಚು ಮಾಡೋಕ್ಕಾಕೈತಿ? ಅದಕ್ಕೆ ನಾನು ದಯಮಾಡಿ ಮಾನ್ಯ ಸಚಿವರಲ್ಲಿ ಕೇಳೋದಷ್ಟೇ, ನೀವು ಈ ಏನು ಬೇಡಿಕೆ ಐತಿ ರೈತರದು, ಆ ಬೇಡಿಕೆ ಪ್ರಕಾರ ರೈತರಿಗೆ ಕೃಷಿ ಯಂತ್ರೋಪಕರಣ ರಿಯಾಯಿತಿ ದರದಲ್ಲಾಗಲಿ ಸಬ್ಸಿಡಿ ದರದಲ್ಲಾಗಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದರಲ್ಲಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಸುಮಾರು 4415 ಜನ ಅರ್ಜಿ ಹಾಕ್ಯಂದಾರ ಸರ್ ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ ಕೇವಲ 8 ಕೋಟಿ 58 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ಯಾರ 2025-26 ಸಾಲಿಗೆ.
ಸುಮಾರು ಇನ್ನೂ 1839 ರೈತರಿಗೆ ಬಾಕಿ ಅದಾವ ಅರ್ಜಿ ಕೊಡ್ತಕ್ಕಂಥವು. ಅದರಕ್ಕೆ ಇನ್ನೂ 19 ಕೋಟಿ ರೂಪಾಯಿ ಹಣ ಬೇಕಾಕೈತಿ ನಮ್ಮ ಜಿಲ್ಲೆಗೆನ. ಯಾಕಂದ್ರೆ ನಮ್ಮ ಜಿಲ್ಲೆ ಸಂಪೂರ್ಣ ಕೃಷಿ ಆಧಾರಿತ ಜಿಲ್ಲೆ. ಕೃಷಿನ ನಮಗೆ ಮೇಲ್ ಉದ್ಯೋಗ, ಯಾವುದೇ ಔದ್ಯೋಗಿಕ ಮತ್ತೊಂದೆಲ್ಲ, ನೀರಾವರಿ ಇಲ್ಲ, ಒಣ ಬೇಸಾಯ. ಅದಕ್ಕೋಸ್ಕರ ನಮ್ಮ ಜಿಲ್ಲೆಯ ರೈತರಿಗೆ ಬಾಕಿ ಇರ್ತಕ್ಕಂಥ 1839 ರೈತರಿಗೆ ಇನ್ನೂ 19 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ನಮ್ಮ ರೈತರಿಗೆ ಸಹಾಯಕ್ಕೆ ಬರ್ಬೇಕಂತೇಳಿ ಮಾನ್ಯ ಸಚಿವರನ್ನ ತಮ್ಮ ಮೂಲಕ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ತಕ್ಕಂಥದ್ದು ಸತ್ಯ. ಭಾಳಷ್ಟು ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತರು ಯಂತ್ರೋಪಕರಣಗಳ ಕಡೆ ಹೆಚ್ಚಿನ ಆಸಕ್ತಿನೂ ಇದೆ ಮತ್ತು ಕೃಷಿ ಕಾರ್ಮಿಕರು ಸಿಗ್ತಕ್ಕಂಥದ್ದು ಕೊರತೆ ಇದೆ. ಯಂತ್ರೋಪಕರಣವನ್ನು ಉಪಯೋಗಿಸೋದ್ರಿಂದ ಕೃಷಿ ಇನ್ನೊಂದಷ್ಟು ಇಳುವರಿ ಅಥವಾ ಬೇರೆ ಬೇರೆ ಥರದ ಎಲ್ಲ ಥರದ ಅವರಿಗೆ ಅನುಕೂಲ ಹೆಚ್ಚು ವಾತಾವರಣ ಇದೆ. ಆದರೆ ಶಿವಣ್ಣವ್ರ ಮೂಲಕ ನಾನು ಈ ಸದನಕ್ಕೆ ತಿಳಿಸ್ಪಡಿಸ್ತಕ್ಕಂಥದ್ದಂದರೆ, ನಮ್ಮ ಸರ್ಕಾರ ಬಂದ ಮೇಲೆ 1250 ಕೋಟಿ ನಾವು ಇವತ್ತು 3,20,000 ಜನ ರೈತರಿಗೆ ನಾವು ಈ ಥರದ ಯಂತ್ರೋಪಕರಣವನ್ನು ವಿತರಣೆ ಮಾಡಿದ್ವಿ. 1250 ಕೋಟಿ 2.5 ವರ್ಷದಲ್ಲಿ. ನಾವು ಅದಲ್ಲದೆ ಹೈಟೆಕ್ ಹಾರ್ವೆಸ್ಟ್ ಹಬ್ಬನ್ನು ನಮ್ಮ ಸ್ಟೇಟಿಂದ, ಇದು ಹಿಂದೆ ನಾವು 1250 ಕೋಟಿ ಕೊಟ್ಟಿರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ರಾಜ್ಯನೇ ವಿಶೇಷವಾಗಿ 127 ಕೋಟಿಯಲ್ಲಿ 348 ಈ ಭಾಗದ ಕಬ್ಬು ಬೆಳೆಗಾರರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಹೈಟೆಕ್ ಹಾರ್ವೆಸ್ಟ್ ಇದನ್ನು ನಾವು ಕೊಟ್ಟಿದ್ದೀವಿ. ಈ ವರ್ಷ ಪ್ರಸ್ತುತ ಸಾಲಿನಲ್ಲೂ ಸಹ 45 ಕೋಟಿಯನ್ನು ಈ ಒಂದು ವಿಶೇಷವಾಗಿ ಬಿಡುಗಡೆ ಆಗಿದೆ. ಇದಲ್ಲದೆ 23-24ರಲ್ಲಿ 200 ಕೋಟಿ ಹೆಚ್ಚುವರಿಯಾಗಿ ನಾವು ಬಜೆಟ್ಗಿಂತ ಹೆಚ್ಚು ಕೇಂದ್ರ ಸರ್ಕಾರದಿಂದ ತರೋ ಪ್ರಯತ್ನ ಮಾಡಿ ಕೊಟ್ಟಿದ್ದೀವಿ. ಈ ವರ್ಷವೂ ಸಹ 250 ಕೋಟಿ ಹೆಚ್ಚು ಬಿಡುಗಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಮಂತ್ರಿಯವರೆಗೂ ಮಾತನಾಡಿದ್ದೀನಿ, ಪತ್ರನೂ ಕಳಿಸಿದ್ದೀನಿ. ಬಹುಶಃ ಬಿಡುಗಡೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಶಿವಣ್ಣವ್ರು ಏನು ಹೇಳಿದ್ದಾರೆ, ಹಾವೇರಿ ಸ್ವಲ್ಪ ಹೆಚ್ಚಿನ ರೈತರು ಆಸಕ್ತಿ ಇರೋದ್ರಿಂದ ಅಲ್ಲಿ ಪ್ರಯತ್ನ ಮಾಡ್ತೀವಿ. ಮತ್ತು ಭಾಳ ನಾವು 3,20,000 ಜನ ರೈತರಿಗೆ ಈ ಕಳೆದ 2 ವರ್ಷದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ 1250 ಪ್ಲಸ್ 125 1400 ಕೋಟಿವರೆಗೂ ಸಹ ನಾವು ಈ ಒಂದು ಯಂತ್ರೋಪಕರಣ ಕೊಟ್ಟಿರೋದ್ರಿಂದ ಬಹುಶಃ ಇನ್ನೂ ಪ್ರಯತ್ನ ಮಾಡ್ತೀವಿ. ಆರ್ಥಿಕ ಇಲಾಖೆ ಸಂಪರ್ಕ ಮಾಡಿ ಇನ್ನೂ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ನಮ್ಮದು ಉಳಿದಿರ್ತಕ್ಕಂಥ 1800 ರೈತರಿಗೆ ಕೊಡೋಂಥ.
ಓಕೆ.
ಆಯ್ತಾಯ್ತು.
ನೇಮಿರಾಜ್ ನಾಯ್ಕ್ ಇಲ್ಲ. Channareddy Patil ಇಲ್ಲ. Krishnappa MT, GN Ganesh, Priyank.
ಸನ್ಮಾನ್ಯ ಅಧ್ಯಕ್ಷರೇ, ಕಂಪ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಡ ಕುಟುಂಬಗಳ ಕಡಿಮೆ ಬೆಲೆಯ ನಿವೇಶನಗಳು ಸಿಗುತ್ತದೆ ಎಂದು ಈ ಹಿಂದೆ ಕಂದಾಯ ಜಮೀನಿನಲ್ಲಿ ನಿವೇಶನಗಳನ್ನು ಖರೀದಿಸಿ ವಸತಿ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ಸರ್ಕಾರ ಗಮನಕ್ಕೆ ಬಂದಿದೆಯಾ?
ಮುಂದೆ ಇನ್ನೊಂದು ಎಲ್ಲಿಯಪ್ಪ ಕೊಡಿ, ಇನ್ನೊಂದು ಇತ್ತಲ್ಲ, ಇನ್ನೊಂದು ಉಂಟಲ್ಲ, ಎರಡು ಉಂಟಲ್ಲ,
ಈಗಾಗಲೇ ಉತ್ತರವನ್ನು ನಾವು ಕೊಟ್ಟಿದ್ದೇವೆ.
ಒಂದಿದು ಇದು ಕೃಷ್ಣ ಅದು ಎಲ್ಲಿ ಹೋಯ್ತು?
ನಾವು ಹೇಳ್ದಂಗೆ ಕಂದಾಯ ಜಮೀನಿನಲ್ಲಿ ಅವರು ಕಟ್ಟಡಗಳನ್ನು ಮಾಡಿದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಕಾಲಮ್ 38A ಮತ್ತು ನಿಯಮ C ಅನ್ವಯ ಅವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟರೆ ನಾವು ಖಾತೆಗಳನ್ನು ಇಶ್ಯೂ ಮಾಡ್ಬೋದು ಅಧ್ಯಕ್ಷರೇ. ಆದರೆ ಸದ್ಯಕ್ಕೆ ಅವರು ಮಿಕ್ಕಿದೇನು ಪ್ರಶ್ನೆಗಳು ಕೇಳಿದರೆ ಅಂಥವು ಯಾವುದೂ ನಮ್ಮಲ್ಲಿ ಉದ್ಭವಿಸೋದಿಲ್ಲ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಮಾನ್ಯ ಸದಸ್ಯರಿಗಾಗಲೇ ಮಾತನಾಡಿ, ಇಲ್ಲ ಒಂದು ನಿಮಿಷ, ಅವರಿಗೂ ಕೂಡ ಮಾತನಾಡಿದ್ದೀನಿ ಅಧ್ಯಕ್ಷರೇ.
ಉತ್ತರ ಕೊಡ್ಲಿ ಗಣೇಶ್, ಉತ್ತರ ಕೊಟ್ಟಾಗ್ಲಿ.
ಅವ್ರು ಏನಾದರೂ ಬೇರೆ ಸಲಹೆ ಇದ್ದರೆ ಇದ್ರ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಿಕ್ಕೆ ಅವ್ರ ಸಲಹೆಯನ್ನು ಸ್ವೀಕಾರ ಮಾಡಿಬಿಟ್ಟು ಉತ್ತರವನ್ನು ಕೊಡಲಿಕ್ಕೂ ತಯಾರಿದ್ದೇವೆ ಅಧ್ಯಕ್ಷ.
ಬೇಗ ತರಲಿ, ಅದು ಟೈಮ್ ಆಯ್ತಲ್ಲ, ತಕ್ಷಣ ಕೊಡ್ಲಿ, ನಾವು ಓದ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಏನಾಗ್ತೈತೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಊರ್ ಪಕ್ಕಿಗೆ ಒಂದು 3 ಎಕರೆ 4 ಎಕರೆ ಜಮೀನು ಇರ್ತೈತಿ.
ಟೈಮ್ ಆಯ್ತು.
ಅಲ್ಲಿ ಬಡವರು ಯಾರು ಕೂಡ ಎಣ್ಣೆ ಮಾಡೋಕ್ಕಾಗಲ್ಲ. ಬಹಳಷ್ಟು ಕಡು ಬಡವರು ಏನು ಮಾಡ್ತಾರ, ಆ ಭೂಮಿಯನ್ನ ಅಂದ್ರೆ ಒಂದು ಗುಂಪು ಮಾಡಿ, ಅಂದ್ರೆ ಒಂದು 50 ಜನ 60 ಜನ ಒಂದು ಗುಂಪು ಮಾಡಿ 30-40 ಜಾಗ ತಗೊಂಡು ಆ ಜಾಗ ಅವ್ರ ಹೆಸ್ರೇನು ಇವತ್ತೇನು ಪಾರ್ಟಿ ಹೆಸ್ರಲ್ಲಿ ಇರ್ತೈತಿ, ಅಂದ್ರೆ ಲ್ಯಾಂಡ್ ಏನು ಓನರ್ ಹೆಸ್ರಲ್ಲಿ ಇರ್ತೈತಿ, ಅವ್ರ ಅಗ್ರಿಮೆಂಟ್ ಮೇಲೆ ಮಾಡಿಕೊಟ್ಬಿಡ್ತಾರೆ ಅಧ್ಯಕ್ಷ. ಅವ್ರು ಸುಮಾರು 40-50 ಜನ ಏನು ಮಾಡ್ತಾರ, ಅಗ್ರಿಮೆಂಟ್ ಮೇಲೆ ಮನೆಗಳು ಕಟ್ಕೊಂಡ್ಬಿಡ್ತಾರ. ಆ ಭೂಮಿ ಆ ಓನರ್ ಹೆಸ್ರಲ್ಲೇ ಇರ್ತೈತಿ. ಅವನು ಏನು ಮಾಡ್ತಾನ, ಇವಾಗ 10-20 ವರ್ಷದಿಂದ ನಡೆದಂಥ ಘಟನೆ, ಆ ಓನರ್ ಏನು ಮಾಡ್ತಾನ, ಆ ಓನರ್ ತೀರ್ಕೊಂಡ್ಮೇಲೆ ಮಕ್ಕಳು ಬಂದು ನೀವೆಲ್ಲ ಜಾಗ ಖಾಲಿ ಮಾಡ್ರಿ, ಯಾಕಂದ್ರೆ ಓನರ್ ಹೆಸ್ರು ಲ್ಯಾಂಡ್ ಇರ್ತೈತಿ, ಆ ಲ್ಯಾಂಡ್ನ ನಮ್ಮ ಅಪ್ಪನ ಹೆಸ್ರ ಮೇಲೆ ಐತಿ, ಅದು ನನ್ನ ಹೆಸ್ರಲ್ಲಾಗೈತಿ, ಈ ಜಾಗಗಳೆಲ್ಲ ಕ್ಲೀನ್ ಮಾಡ್ರಿ ಅಂತಂದು ಹೇಳಿ ಮತ್ತೆ ದುಡ್ಡಿಗೆ ಡಿಮ್ಯಾಂಡ್ ಇಕ್ತಾನ. ಇಂಥ ಅನೇಕ ಸಮಸ್ಯೆಗಳು ಬರೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಒಂದಲ್ಲ ಅಧ್ಯಕ್ಷೆ, ಇಡೀ ರಾಜ್ಯದಲ್ಲಿ ಬಹಳಷ್ಟು ಇಂಥ ಸಮಸ್ಯೆಗಳಿದ್ದಾವೆ. ಇವನು ಆದಷ್ಟು ಬೇಗ ಅಂದರೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿದ್ರೆ ಕಂದಾಯ ಇಲಾಖೆ ಮತ್ತು RDPR ಇಲಾಖೆ ಎರಡು ಒಂದು ಒಗ್ಗೂಡಿ ಏನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿದ್ರೆ ಭಾಳಷ್ಟು ಅನುಕೂಲ ಆಗ್ತೈತಿ. ಇವಾಗ ಅದನ್ನ ಗ್ರಾಮ ಪಂಚಾಯತಿಗೆ ಹೋಗಿ ನಮ್ಮ ಹೆಸ್ರಲ್ಲಿ ಮಾಡಿಕೊಡ್ಲ ಅಂದರೆ ಅವ್ರ ಹೆಸ್ರಲ್ಲಿ ಯಾವುದೇ ದಾಖಲಾತಿಗಳು ಇರಲ್ಲ. ಇವಾಗ ಭಾಗ್ಯ ಇದೇನು ಕರೆಂಟ್ ಬಿಲ್ ಕೂಡ ಅವ್ರ ಹೆಸ್ರಲ್ಲಿ ಇರಲ್ಲ. ಹಂಗಾಗಿ ಭಾಳಷ್ಟು ಸಮಸ್ಯೆ ಆಗ್ತೈತಿ. ಇಂಥವು ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಇದೆ ಅಂತ ನಾನು ಭಾವಿಸ್ತೀನಿ. ಅದಾದಮೇಲೆ ಸನ್ಮಾನ್ಯ ಅಧ್ಯಕ್ಷೆ, ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಆಶ್ರಯ ಲೇಔಟ್ ಅಂತ ನಾವು ಮಾಡಿದ್ದೀವಿ. ಆಶ್ರಯ ಲೇಔಟ್ ಮಾಡಿ ಸುಮಾರು 30-40 ವರ್ಷ ಆಯ್ತು. ಅವ್ರಿಗೆ ಜಾಗ ಮಾಡ್ಕೊಡೋಕ್ಕಾಗ್ತಿಲ್ಲ. ಯಾಕೆ ಮಾಡ್ಕೊಡೋಕ್ಕಾಗ್ತಿಲ್ಲ ಅಂದರೆ 2017-18 ಆಶ್ರಯ ಕಮಿಟಿ ಅಧ್ಯಕ್ಷರು MLA ಇದ್ರು. ಆಗ ಒಂದು ಸ್ವಲ್ಪ ಏನೋ ಕೆಲಸಗಳು ನಡೀತಿದ್ವು. ಇವಾಗ ಗ್ರಾಮ ಪಂಚಾಯತಿನೇ ಡಿಸೈಡ್ ಮಾಡ್ಬೇಕಂದ್ರೆ ಅಧ್ಯಕ್ಷರು ಮತ್ತೆ ಸರ್ವ ಸದಸ್ಯರು ಅದನ್ನ ಜಾಗ ಹಂಚಿಕೆ ಮಾಡಬೇಕು. ಭಾಳಷ್ಟು ಜನ ಬಡವ್ರಿಗೆ ನಾವು ಜಾಗ ತಗೊಂಬಕ್ಕಾಗಲ್ಲ. ಪ್ರತಿ ಗ್ರಾಮ ಪಂಚಾಯತಿ ವೈಸ್ ಕೂಡ 3 ಲಕ್ಷ 4 ಲಕ್ಷ ರೂಪಾಯಿ ಒಂದೊಂದು ಪ್ಲಾಟ್ ಆಗ್ಯಾವ. ಆ ಜಾಗ ಹಂಚಿಕೆ ಮಾಡ್ಬೇಕಂತ ನಾನು ಸುಮಾರು 6-7 ವರ್ಷದಿಂದ ಪ್ರಯತ್ನ ಮಾಡಕತ್ತೀನಿ. ಸರ್ಕಾರದಿಂದ ಜಾಗ ಕೊಟ್ಟಿವಿ, ಜಾಗ ನಾವು ಆಗಲೇ ಇವಾಗ ಮೀಸಲಾಗಿಟ್ಟಿವಿ, 8 ಎಕರೆ 10 ಎಕರೆ ಮೀಸಲಿಟ್ಟಿದ್ವಿ. ಅದನ್ನ ಹಂಚಿಕೆ ಮಾಡಕ್ ಹೋದ್ರೆ ಅಲ್ಲಿರೋಂಥ ಆ ಗ್ರಾಮ ಪಂಚಾಯತಿ ನಂದೊಂದೇ ಸಮಸ್ಯೆ ಇಲ್ಲ.
ಓಕೆ, ಈಗ ಗಣೇಶ್ ಏನಾಗ್ಬೇಕು ಗಣೇಶ್ ಈಗ?
ಇವಾಗ ನನಗೆ ಆ ಸನ್ಮಾನ್ಯ ಅಧ್ಯಕ್ಷ, ನನಗೆ ಏನು ಬಡವ್ರ ಜಾಗ ಇವಾಗ ಏನು ಓನರ್ ಸಹ ಅಗ್ರಿಮೆಂಟ್ ಮೇಲೆ ಏನು ಮಾಡಿಕೊಟ್ಟಾರ, ಅಗ್ರಿಮೆಂಟ್ ಮೇಲೆ ಮಾಡಿಕೊಟ್ಟಾರ, ಅವ್ರಿಗೆ ಹಕ್ಕುಪತ್ರ ಕೊಡಬೇಕು. ಅದಾದ್ಮೇಲೆ ಆಶ್ರಯ ಯೋಜನೆಯಲ್ಲಿ ಸಹ ನಾವೇನು ಪ್ಲಾಟ್ಗಳು ಬಡವ್ರಿಗೆ ಕೊಟ್ಟಿವಿ, ಇವತ್ತೇನು ಗ್ರಾಮ ಪಂಚಾಯತಿಯಿಂದ ಹಂಚಿಕೆ ಆಗ್ತಾ ಇಲ್ಲ, ಅಂತ ಜಾಗಗಳ ಹಂಚಿಕೆ ಮಾಡಬೇಕು. ಉದಾಹರಣೆ
ಓಕೆ, ಮಾನ್ಯ ಮಂತ್ರಿ
ಅಧ್ಯಕ್ಷರೇ, ಅವರ ಪ್ರಶ್ನೆ ಬಹಳ ಸ್ಪಷ್ಟವಾಗಿದೆ ಅಧ್ಯಕ್ಷರೇ. ಅವರು ಕಂದಾಯ ಜಮೀನಿನಲ್ಲಿ ನಿವೇಶನಗಳನ್ನು ಖರೀದಿಸಿ ವಸತಿ ಮನೆಗಳನ್ನು ನಿರ್ಮಿಸಿರುವ ಬಗ್ಗೆ ಇದೆ ಅಧ್ಯಕ್ಷರೇ.
ಎಲ್ಲಿದಪ್ಪ?
ನಾನು ಹೇಳ್ದಂಗೆ ಕಂದಾಯ ಇಲಾಖೆದವರು ಅವರಿಗೆ ಸರ್ಟಿಫಿಕೇಟ್ ಕೊಟ್ಟರೆ ನಾವು ಅದಕ್ಕೆ ಈ ಖಾತಾ ಕೊಡ್ಬೋದು. ಈ ನೀವು ಅಗ್ರಿಮೆಂಟ್ ಸೇಲ್ ಡೀಡ್ ಏನಿರುತ್ತೆ ಅದರ ಆಧಾರದ ಮೇಲೆ ನಾವು ಈ ಖಾತೆಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ.
ಇದನ್ನು ಕೊಡಿ.
ಅಬ್ಸಲ್ಯೂಟ್ ಸೇಲ್ ಡೀಡ್ ಒದಗಿಸಿದ್ರೆ ಮಾತ್ರ ನಾವು ಈ ಸ್ವತ್ತು ನೀಡಲು ಅವಕಾಶ ಇರ್ತವೆ. ಆದರೆ ಅವರು ಏನು ಸಮಸ್ಯೆ ಹೇಳಿದರೆ ಅಧ್ಯಕ್ಷರೇ, ಮೊನ್ನೆ ನಾವು ಈ ಸ್ವತ್ತಿನಲ್ಲಿ ಹೊಸ ರಿಫಾರ್ಮ್ಸನ್ನು ನಾವು ತಂದಿದ್ದೀವಿ ಅಧ್ಯಕ್ಷರೇ. ಆಗ ಒಂದೊಂದಾಗಿ ನಮ್ಗೆ ಈ ಸಮಸ್ಯೆಗಳು ನಮ್ಮ ಮುಂದೆ ಬರ್ತಾ ಇದೆ. ಅವ್ರು ಹೇಳ್ದಂಗೆ ಬರೀ ಕಂಪ್ನಿಗೆ ಸೀಮಿತ ಇಲ್ಲ, ನಿಮ್ಮ ಆಶ್ರಯ ಏನು ಆಶ್ರಯ ಲೇಔಟ್ದು ಕೂಡ ಸಮಸ್ಯೆ ಆಗ್ತಾ ಇದೆ.
94C ಅವರಿಗೆ ಕೊಡಿದ್ದು
ಮತ್ತು ಅವ್ರು ಹೇಳ್ತಾ ಇದ್ದಂಗೆ ಹಿಂದೆ ನಮ್ಮ ಪೂರ್ವಜರು ಯಾರೋ ಒಂದು ಲ್ಯಾಂಡ್ ಕೊಟ್ಟಿರ್ತಾರೆ, ಲೇಔಟ್ ಮಾಡಿರ್ತಾರೆ, ಅದಕ್ಕೆ ಯಾವುದೇ ರೀತಿಯಾದಂಥ ದಾಖಲೆಗಳಿರಲ್ಲ. ಈಗ ನಾನು ಬಂದು ಹೋಗಿ ಅದನ್ನು ಕ್ಲೇಮ್ ಮಾಡೋದು ಕೂಡ ಒಂದೆರಡು ಕೇಸ್ ಬಂದಿದೆ ಅಧ್ಯಕ್ಷರೇ. ಇದನ್ನು ಈಗಾಗಲೇ ನಾವು ಡಿಸೆಂಬರ್ 1ರಿಂದ ಈ ಸ್ವತ್ತು ರಿಫಾರ್ಮ್ಸ್ ಮಾಡಬೇಕಾದ್ರೆ ಈಗ ಸುಮಾರು 2936 ಅಪ್ಲಿಕೇಶನ್ಸ್ ಬಂದಿವೆ. ಅದರಲ್ಲಿ ಕೆಲವು ಈ ಸಮಸ್ಯೆಗಳು ಕೂಡ ಉದ್ಭವ ಆಗ್ತಾ ಇದೆ ಮಾನ್ಯ ಗಣೇಶ್ ಅವರು ಹೇಳಿದ್ರಿಂದ. ಸೊ ಅದರಿಂದ ಕಂದಾಯ ಸಚಿವರು ನಾವು ಇಬ್ಬರೂ ಸೇರಿ ಇದಕ್ಕೆ ಒಂದು ಪರಿಹಾರ ಹುಡುಕ್ಬೇಕಾಗ್ತದೆ ಅಧ್ಯಕ್ಷರೇ. ಸ್ವಲ್ಪ ಇದಕ್ಕೆ ಟೈಮ್ ಬೇಕಾಗುತ್ತೆ, ಯಾಕಂದರೆ ಯಾವುದೇ ರೀತಿಯಾದಂಥ ನಮ್ಮ ನಿಯಮಾವಳಿಯಲ್ಲಿ ಸದ್ಯಕ್ಕೆ ಇದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಆಶ್ರಯ ಸಮಿತಿಗಿರ್ಬೋದು ಅಥವಾ ನಮ್ಮ ಈ ಖಾಸಗಿ ಜಮೀನಿನಲ್ಲಿ ಇರ್ಬೋದು, ಅವ್ರದ್ದು ಏನಾದರೂ ಸಲಹೆ ಇದೆ ಅವರಿಗೂ ಕೂಡ ಒಂದು ಮೀಟಿಂಗಿಗೆ ಕರೆದು ಅವ್ರ ಸಲಹೆ ಕೂಡ ನಾವು ಪಡಿತೀವಿ ಅಧ್ಯಕ್ಷರೇ. ದಯವಿಟ್ಟು ಇದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ ಪರಿಹಾರ ಹುಡುಕ್ಲಿಕ್ಕೆ ಅಧ್ಯಕ್ಷರೇ.
ಲಿಖಿತ ಮೂಲಕ ಕಳಿಸ್ಕೊಡಿ, ಲಿಖಿತ ಮೂಲಕ ಕೊಡಿ ರೀ.
ಭಾಳ ದೊಡ್ಡ ಇಶ್ಯೂ, ಬಡವರಿಗೆ ಭಾಳ ಒಳ್ಳೇದಾಗಂಥ ಕಾರ್ಯಕ್ರಮ. ಯಾಕಂದರೆ ಭಾಳಷ್ಟು ಆ್ಯಕ್ಟಿವ್ ಇದ್ದಾರೆ ನಮ್ಮ ಸಚಿವರು ಯಾರು, ಕೃಷ್ಣ ಬೈರೇಗೌಡ ಸಾಹೇಬ್ರಿರಲಿ, ಅದೇ ರೀತಿ ಪ್ರಿಯಾಂಕ ಖರ್ಗೆ ಸಾರ್ ಇರಲಿ.
ಓಕೆ
ದಯವಿಟ್ಟು ಭಾಳ ಬಡವ್ರ ಕಾರ್ಯಕ್ರಮ, ನೀವು ಅವರು ಜಂಟಿಯಾಗಿ ಕುಂತು ಇದಕ್ಕೊಂದು ಪರಿಹಾರ ಹುಡುಕಿದ್ರೆ ಭಾಳಷ್ಟು ಒಳ್ಳೇದಾಗ್ತೈತೆ. ಯಾಕಂದರೆ ಬಡವ್ರಿಗೆ ಪುನಃ 10 ಲಕ್ಷ 20 ಲಕ್ಷ ಕೊಟ್ಟು ಖರೀದಿ ಮಾಡೋಕ್ಕಂತೂ ಪ್ಲಾಟ್ ಆಗಲ್ಲ. ಹಂಗಾಗಿ ಜಂಟಿಯಲ್ಲಿ ಕುಂತ್ಕೊಂಡು ಮಾತಾಡಿ, ಇದು ರಾಜ್ಯದ ಇಶ್ಯೂ, ಹಂಗಾಗಿ ತಾವು ಬಗೆಹರಿಸ್ಬೇಕಂತ ನಾನು.
ಓಕೆ, ಈಗ
ಇವ್ರು ಹೇಳ್ದಂಗೆ ಈ ಸ್ವತ್ತು ರಿಫಾರ್ಮ್ಸ್ ಮಾಡ್ತಾ ಇರೋದ್ರಿಂದ ಏನು ಬಡವರಿಗೆ ಯಾರು ಅನಧಿಕೃತ ನಿವೇಶನಗಳು ಮಾಡ್ಕೊಂಡಿದ್ದಾರೆ ಗ್ರಾಮೀಣ ಮಟ್ಟದಲ್ಲಿ, ಅವರಿಗೆ ಅವಕಾಶ ಇರ್ತದೆ ಅಧ್ಯಕ್ಷರೇ. ಆಲ್ಮೋಸ್ಟ್ ಸುಮಾರು 1 ಕೋಟಿಯಷ್ಟು ಆಸ್ತಿಗಳು ಇವಾಗ ಬಡವರ ಆಸ್ತಿಗಳು ತೆರಿಗೆ ವ್ಯಾಪ್ತಿಗೆ ಬರುತ್ತೆ. ಈಗ ನಾವು ಅವರಿಗೆ ಕರೆಂಟ್ ಕೊಡೋದಿರ್ಬೋದು, ಚರಂಡಿ ಮಾಡಿಸೋದಿರ್ಬೋದು, ರಸ್ತೆ ಮಾಡಿಸೋದು, ಮೂಲಭೂತ ಸೌಕರ್ಯಗಳು ಎಲ್ಲನೂ ಕೊಡ್ಬೋದಾಗ್ತಾ ಇದೆ ಅಧ್ಯಕ್ಷರೇ.
ಈ ಸ್ಟೇಟ್ ಪ್ರಾಬ್ಲಮ್ ಇದೆ.
ಇವರು ಎರಡು ಸ್ಪೆಸಿಫಿಕ್ ಪ್ರಾಬ್ಲಮ್ ಏನು ಹೇಳಿದ್ದಾರೆ, ರೆವಿನ್ಯೂ ಅವರು ನಾವು ಕುತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಯಾವ ರೀತಿ ಪರಿಹಾರ ಕಂದಾಯ ಇಲಾಖೆದವರು ಮತ್ತು ನಾವು ಕೊಡ್ಬೋದು ಅಂದ್ಬಿಟ್ಟು ನಾವು ಮಾಡ್ತೀವಿ ಅಧ್ಯಕ್ಷರೇ. ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಅನಧಿಕೃತ ಲೇಔಟ್ಗಳು ಏನು ಆಗಿವೆ, ಅದಕ್ಕೆ ಈ ಸ್ವತ್ತು ರಿಫಾರ್ಮ್ಸಿಂದ ಸ್ವಲ್ಪ ಮಟ್ಟಿಗೆ ಬಡವರಿಗೆ ಸಹಾಯ ಆಗುತ್ತೆ ಅಂತ ಸದನಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಮಾನ್ಯ ಸದಸ್ಯರ ಸಲಹೆ ಮೇರೆಗೆ ನಾವು ಮತ್ತು ಕೃಷ್ಣ ಬೈರೇಗೌಡರು ಮಾತನಾಡ್ಕೊಂಡು ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಈಗ ಲಿಖಿತ ಮೂಲಕ ಉತ್ತರಿಸುವಂಥ ಪ್ರಶ್ನೆ ಇದು
ಸಭಾಧ್ಯಕ್ಷರೇ, ದಿನಾಂಕ 17-12-2025ರ 7ನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ 230 ಪ್ರಶ್ನೆಗಳ ಪೈಕಿ 151 ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ ಅಧ್ಯಕ್ಷರೇ.
ಇಷ್ಟೇ. ಈಗ ಒಂದು ಪ್ರಕಟಣೆ, ಒಂದು ಸೆಕೆಂಡ್, ಒಂದು ಪ್ರಕಟಣೆ. ಬಹುಶಃ ನಮ್ಮ ರಾಜ್ಯದ ಇಬ್ಬರು ಯುವತಿಯರು ಬಹುಶಃ ನಮಗೆಲ್ಲ ಗೌರವ ತಂದು ಇಬ್ಬರು ನಮ್ಮ ಜೊತೆ ಇವತ್ತು ವೇದಿಕೆಯಲ್ಲಿ ನಮ್ಮ ಗ್ಯಾಲರಿಯಲ್ಲಿ ವೀಕ್ಷಿಸ್ತಿದ್ದಾರೆ. ನಾನು ಇಡೀ ಸದನ ಪರ ಸ್ವಾಗತಿಸ್ತೇನೆ. ಒಂದು ಬಹುಶಃ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕರ್ನಾಟಕದ ಹೆಮ್ಮೆಯ ಪುತ್ರಿ 9ನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಶುಗಮ್ ಮರ್ಮ ಹೆಗಡೆಯವರು ದಿನಾಂಕ 4/12/2025ರಿಂದ 13/12/2020ರವರೆಗೆ ಚೀನಾದ ಶಾಂಗ್ಲಾದಲ್ಲಿ ನಡೆದಂಥ 15 ವರ್ಷಗಳವರೆಗಿನ ವಿಶ್ವ ಶಾಲಾ ಮಕ್ಕಳ ವಾಲಿಬಾಲ್ ಚಾಂಪಿಯನ್ಶಿಪ್ ಕ್ರೀಡಾಕೂಟದಲ್ಲಿ ಭಾರತ ತಂಡದ ನಾಯಕಿಯಾಗಿ ತಂಡವನ್ನು ಮುನ್ನಡೆಸಿದ್ದಾರೆ. ಶ್ರೀ ಸಂದೇಶ್ ಮರ್ಮ ಹೆಗಡೆ ಮತ್ತು ಶ್ರೀಮತಿ ಶ್ರುತಿರಾಜ್ ದಂಪತಿಗಳ ಪುತ್ರಿಯಾದ ಕುಮಾರಿ ಸುಗಮ್ ವರ್ಮ ಹೆಗ್ಡೆ ಅವರು 15 ವರ್ಷದೊಳಗಿನವರ ವಾಲಿಬಾಲ್ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾದ ಮೊದಲ ಕನ್ನಡತಿ ಎಂಬ ಹೆಗ್ಗಳಿಕೆಯೂ ಪಾತ್ರರಾಗಿರ್ತಾರೆ. ಅವರಿಗೆ ಸದನದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ರೆಮುನಾ ಇವೇಟ್ ಪಿರೇರ್ ಅವರು, ಬಹುಶಃ ಮಂಗಳೂರು ಮೂಲದ ಭರತನಾಟ್ಯ ಕಲಾವಿದೆಯವರು, ಮಿಸ್ ಗ್ಲಾಡಿಸ್ ಪಿರೇರ್ ಅವರ ಪುತ್ರಿ, ಕೇವಲ 2 ವರ್ಷ 6 ತಿಂಗಳ ವಯಸ್ಸಿನಲ್ಲಿ ನೃತ್ಯಾಭ್ಯಾಸ ಪ್ರಾರಂಭ ಮಾಡಿ 178 ಗಂಟೆಗಳ ನಿರಂತರ ನೃತ್ಯ ಮ್ಯಾರಥಾನ್ ಮಾಡುವ ಮೂಲಕ ಭಾರತದ ಗೋಲ್ಡನ್ ಗರ್ಲ್ ಎನ್ನುವ ಹೆಸರನ್ನು ಪಡೆದಿರುತ್ತಾರೆ. Golden Book of World Record London ಇದರಲ್ಲಿ ಕೂಡ ಅವರು ಹೆಸರು ನೋಂದಾಯಿಸಿದ್ದಾರೆ. ಬಹುಶಃ ಇಬ್ಬರು ಕೂಡ ಇವತ್ತು ನಮ್ಮ ಜಿಲ್ಲೆಯವರಾಗಿದ್ದುಕೊಂಡು ಇಲ್ಲಿ ಬಂದು ವೀಕ್ಷಿಸ್ತೇನೆ. ಇವರೆಲ್ಲರಿಗೂ ನಮ್ಮ ಯುವಕರಿಗೆ ಮತ್ತು ಯುವಕರಿಗೆ ಪ್ರೇರಣೆ ಅಂತ ಹೇಳಿಕೊಂಡು ನಿಮ್ಮೆಲ್ಲರ ಪರವಾಗಿ ನಾನು ಇವರನ್ನು ಸ್ವಾಗತಿಸಲಿಕ್ಕೆ ಬಯಸ್ತೇನೆ.
Thank you. ಈಗ ಒಂದು ಸೆಕೆಂಡ್. ಸದನವನ್ನು 3 ಗಂಟೆಗೆ ಅಲ್ಲ, ಝೀರೋ ನೆಕ್ಸ್ಟ್ ಅಲ್ಲ, ಯಾವುದು ಅಲ್ಲ, ಒನ್ ಸೆಕೆಂಡ್, ಮಾನ್ಯ ಉಪಮುಖ್ಯಮಂತ್ರಿ ಅವರೇ, ಒಂದು ಸೆಕೆಂಡ್.
Over issue.
ಈಗ 2 ಗಂಟೆ ಆಯಿತು, 3 ಗಂಟೆಗೆ ಪ್ರಾರಂಭ ಮಾಡುವ. ಫಸ್ಟ್ ಝೀರೋ ಅವರ್ ತಗೊಳ್ಳುವ, ಮತ್ತೆ ಬಿಲ್ಗಳನ್ನು ತಗೊಳ್ಳುವ. ಈಗ ಸದನವನ್ನು 3 ಗಂಟೆಗೆ ಮುಂದೂಡಲಾಗಿದೆ.